ಹೆಸರು ಮಹೇಶ್ ಅಂತ.
ಕ್ಲೋಸಪ್ಲೆ ವಾಯ್ಸ್ ಕವರ್ ಅದ.
ಹಾಂ, ಮಹೇಶ್ ಮಹೇಶ್ ಅಂತ.
ಬಸವರಾಜ್ ಮಹೇಶ್.
ಹಾಂ.
ಸೊ ಅವ್ರ ಹೆಸರು ಎಲ್ಲ ಪ್ರೀತಿಯಿಂದ ಮಹೇಶ್ ಅಂತಾರೆ. ಸೊ ನಿಮ್ಮ ಊರು ಯಾವ್ದು?
ನವಲಗುಂದ.
ಇದೇ ಊರು ಅಂತ ನವಲ್ಗುಂದು. ನಾವು ನವಲ್ಗುಂದರೆ. ಸ್ವಲ್ಪ ಈಗ ನಾವು ಕೇಳ್ತಾ ಇದ್ದೀವಿ ಕ್ವಶನು. ಕ್ವಶನ್ ಏನಂದರೆ, ನಮ್ಮ ಭೂಮಿಯಾಗ ಐತೆನ. ಈಗ ಆಗಲಿದೆ ನಮ್ಮ ಮೂರು ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಸೊ ಮೂರು ಪ್ರಶ್ನೆನ ನಾವು ಯಾರು ಕೇಳೋಣ ಕೇಳ್ತಿರ್ತೀವಿ. ಸೊ ಆ ಕಡೆ ನೋಡೋಣ, ಆ ಕಡೆ ಯಾರು ಹೆಸರು ಸಿಗ್ತಾರೆ ಅಂದ್ರೆ ಅಲ್ಲೇ ಕೇಳೋಣ. ಸೊ ಅಲ್ಲೇ ಕೇಳೋಣ. ಸೊ ನೋಡೋದಂದ್ರೆ ಈಗ ನಾವು ಈ ಕಡೆ ಹೋಗ್ತಾ ಇದೀವಿ, ನೋಡೋಣ. ಈಗ ಅಲ್ಲಿ ಯಾರು ಸ್ವಲ್ಪ ಇದ್ದವ್ರು ಸಿಕ್ಕರೆ ಚಲೋ, ಇಲ್ಲಾಂದ್ರೆ ಆ ಥರ ಸಿಕ್ಕರೆ ಏನೋ ಅಂತಾರಲ್ಲ, ನೋಡೋಣ. ಈಗ ಹೋಗ್ತಾನೆ ಇದೀವಿ ಗಾಯ್ಸ್ ಇನ್ನು. ಈಗ ಯಾರು ಸ್ವಲ್ಪ ಸಿಕ್ಕರೆ ಚಲೋ. ಇಲ್ಲೊಬ್ಬ ITI college student ಇದ್ದಾರೆ, ಇಲ್ಲೊಬ್ಬರ ಮುದುಕ ಮಕ್ಕಳಿದ್ದಾರೆ. ಸೊ ಸ್ವಲ್ಪ ತೋರಿಸು. ಹಾಂ, ಸ್ವಾಮೀಜಿ.
ಎಲ್ಲ ನೋಡು.
ಸ್ವಾಮೀಜಿ.
ಕಟ್ಕರ್ ಬೈ.
ಸೊ ಈಗ ಹೇಗಿದೆ ಅಂದರೆ, ಕೆರೆಹುಂಡಿ ಕಡೆ ನಾವು ವ್ಯೂ ನೋಡ್ತಾ ಇರ್ಬೋದು, ಫುಲ್ ಶಾಂತಿಯಾಗಿದೆ, full cool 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 ಆಗಿದೆ. ಸೊ ನಮ್ಮ ಅಜ್ಜ ಫುಲ್ ತಂಡಾಗಿ ಮಕ್ಕೊಂಡಿದ್ದಾನೆ. ಸೊ ಇವ್ರಿಗೆ ಎಬ್ಸೋದು ಬೇಡ, ಮುಂದೆ ಮುಂದೆ. ಈಗ ಒಬ್ಬರು ಬರ್ತಾ ಇದ್ದಾರೆ, ಇದು ಕೇಳೋಣ ಅಂದರೆ ಕೇಳೋಣ ಇದೆಯೇ. ಸೊ ಇಲ್ಲಿ ನಮ್ಮ ಅಣ್ಣ ಒಬ್ಬ ಇದ್ದಾರೆ, ಕುಂತಿದ್ದಾರೆ. ಸ್ವಲ್ಪ ಮೂರು ಕ್ವಶನ್ ಕೇಳ್ತೀವಿ. ಸೊ ಅದಕ್ಕೆ ಆನ್ಸರ್ ಮಾಡಿದ್ರೆ ಸ್ವಲ್ಪ ಗಿಫ್ಟ್ ಇರುತ್ತೆ, ಕರೆಕ್ಟಾಗಿ ಆನ್ಸರ್ ಅಣ್ಣ. ಸ್ವಲ್ಪ ವಿಡಿಯೋ ಮಾಡೋಣ ಒಂದು ಮೂರು ಕ್ವಶನ್, ಮೂರ ಕ್ವಶನ್. ಸೊ ಇವರಿಗೆ ಸ್ವಲ್ಪ ಈಜಿಗೆ ಆಗ್ತಿದೆ ಮಾತಾಡೋದು. ಸ್ವಲ್ಪ ನಮ್ಗೆ ಯಾರು ಸಿಗ್ತಾ ಇಲ್ಲ ಇನ್ನೂ, ಸ್ವಲ್ಪ ನೋಡೋಣ ಯಾರು ಸ್ವಲ್ಪ ಸಿಕ್ಕರೆ. ಸೊ ಮುಂದೆ ಅಲ್ಲೊಂದು ಲಾಸ್ಟ್ ಥರ ಇದೆ ನೋಡೋದು. ಸೊ ಅಲ್ಲಿ ಥರ ನಾವು ಹೋಗಿ ತೋರಿಸ್ತಾ ಇರ್ತೀವಿ. ಸೊ ಅಷ್ಟೇ ಬೇಜಾರು ಪಡಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇನ್ನೂ ಹೋಗ್ತಾ ಇದ್ದೀವಿ. ಈಗ ಅಲ್ಲಿ ಒಂದು ಜನ ಮಾತಾಡ್ಕೊಂಡಿದ್ದಾರೆ, ಒಬ್ಬ ಫೋನ್ ನೋಡ್ತಾ ಇದ್ದಾರೆ, ಹಿಂದೆ ಭಾಳ ಜನ ಇರವಲ್ದು. ಸೊ ಅದಕ್ಕಿಂತ ನಾವು ಹೇಳೋದಂದರೆ ಕೆರೆಹುಂಡಿ ಫುಲ್ ಕೂಲ್ ಆಗಿದೆ. ಭಾಳ ಸಲ ಹೇಳ್ಬಿಟ್ಟಿದ್ದೀನಿ, ಬಿಸಿಲು ಅಂದ್ರೆ ಭಾಳ ಇದೆ. ಆದರೂ ಇಲ್ಲಿ ಇದ್ದಾರೆ. ನಾವು ಕೇಳೋ ಪ್ರಶ್ನೆಗೆ ಯಾರು ಆನ್ಸರ್ ಮಾಡ್ತಾ ಇಲ್ಲ. ಸೊ ಎಲ್ಲ ಸ್ವಲ್ಪ ಹೆದರ್ತಾ ಇದೆ ಕ್ಯಾಮ್ರಾ ಮುಂದೆ ಬಂದಮೇಲೆ. ಸೊ ನಾವು ನೋಡ್ತಾ ಇದ್ದೀವಿ ಮುಂದೆ ಅಲ್ಲಿ ಆ ಕಡೆ ಕುಂತಿದ್ದಾರೆ. ಸೊ ಯಾರ್ಯಾರ ಕಡೆ ಸ್ವಲ್ಪ ಟ್ಯಾಲೆಂಟ್ ಇದ್ದರೆ ಸ್ವಲ್ಪ ತೋರಿಸ್ಕೊಳ್ಳಿ, ನಾವು ಅದು ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಈ ಸಲ ಏನಾಗತ್ತೆ, ನೋಡ್ತಾ ಇದ್ದೀವಿ. ಪೂರ ಸಾಮ್ಯ ಹಾಕು, ಸಾಮ್ಯಕ್ಕೆ ಹಾಕಿ ಹಂಗಲ್ಲಿ. ಸೊ ಹೋಗ್ತಾನೆ ಇದ್ದೀವಿ. ಈಗ ಇಲ್ಲೊಬ್ಬ ಅಣ್ಣ ಬಂದಿದ್ದಾನೆ, ಸ್ವಲ್ಪ ಟ್ರೈ ಮಾಡೋಣ ಕೇಳೋಕೆ. ಸೊ ಇದೊಂದ್ಸಲ ನೋಡೋಣ, ಟ್ರೈ ಮಾಡೋಣ. ಸ್ವಲ್ಪ ನಮ್ಮ ಪ್ರಶ್ನೆಗೆ ಸರಿಯಾಗಿ ಆನ್ಸರ್ ಸಿಕ್ಕರೆ ಇರುತ್ತೆ ಖುಷಿ. ಸೊ ಟ್ರೈ ಅಣ್ಣ, ಮೂರು ಕ್ವಶನ್ ಕೇಳ್ತೀವಿ.
ಬೇಡ ಬೇಡ ಬೇಡ.
ಸಾಕನ್ಸ್ಬಿಡ್ವಿ. ಸೊ ಇದು ಲಾಸ್ಟ್ ಎಲ್ಲ ನಾವು ಪ್ರಯತ್ನ ನೀರಲ್ಲಿ ಹೋಯ್ತು. ಸೊ ಇದೊಂದು ಸಲ ಟ್ರೈ ಮಾಡೋಣ, ಇದೊಂದು ಸಲ ಲಾಸ್ಟ್ ಟ್ರೈ ಆಗುತ್ತೆ. ಮತ್ತು ಯಾವಾಗಲೂ ಶೂಟಿಂಗ್ ನಮ್ಮ ನಾಳೆ ಮಾಡೋದು, ಯಾಕಂದರೆ ಇವತ್ತು ಫುಲ್ ಬೇಜಾರಾಗ್ಬಿಟ್ಟಿದೆ. ಸೊ ಇವತ್ತು ನೋಡೋಣ, ಲಾಸ್ಟ್ ವಿಡಿಯೋ ಮಾಡ್ತಾಯಿದ್ದೀವಿ. ಇದೊಂದು ಇಬ್ಬರು ಜನ ಕುಂತಿದ್ದಾರೆ. ಸೊ ಇದರಲ್ಲಿ ನಮ್ಮ ಲಾಸ್ಟ್ ಸೀನ್ ಇರ್ತಿದೆ. ಸೊ ಇದೆ ಲಾಸ್ಟ್ ಲಾಸ್ಟ್ ಹೇಳಿದ್ದು. ಈಗ ನಾವು ಅಲ್ಲಿಂದಲೇ ಬಂದುಬಿಟ್ಟಿದ್ವಿ. ಅದೇ ದಿಗಾಬಿ ಬರ್ರಿ. ಸೊ ಅಲ್ಲಿಂದ ನೋಡ್ತಾ ಇರ್ಬೋದು, ಅಲ್ಲಿಂದ ಬಂದುಬಿಟ್ಟಿದ್ವಿ. ಅವ್ರ ಹೆಸರನ್ನ ಹೇಳ್ತಾರಂತೆ. ಸೊ ನಿಮ್ಮ ಹೆಸರೇನು?
ಹೆಸರು ಮಹೇಶ್ ಅಂತ.
ಕ್ಲೋಸಪ್ ವಾಯ್ಸ್ ಕವರ್ ಅದ.
ಹಾಂ, ಮಹೇಶ್ ಮಹೇಶ್ ಅಂತ.
ಬಸವರಾಜ್ ಮಹೇಶ್.
ಹಾಂ.
ಸೊ ಅವ್ರ ಹೆಸರು ಎಲ್ಲ ಪ್ರೀತಿಯಿಂದ ಮಹೇಶ್ ಅಂತಾರೆ. ಸೊ ನಿಮ್ಮ ಊರು ಯಾವ್ದು?
ನವಲಗುಂದ.
ಇದೇ ಊರು ಅಂತ ನವಲಗುಂದು. ನಾವು ನವಲಗುಂದರೆ ಸ್ವಲ್ಪ ಈಗ ನಾವು ಕೇಳ್ತಾ ಇದ್ದೀವಿ ಕ್ವಶನು. ಕ್ವಶನ್ ಏನಂದರೆ, ನಮ್ಮ ಭೂಮಿಯಾಗ ಐತನ ಎಲ್ಲಾರು ದೇವ್ರು ಅಂತಾರ, ದೇವ್ರು ನಿಜವಾಗಿ ಅದಾನ ಇಲ್ಲ?
ಹ್ಞೂ. ಹ್ಞೂ. ಅದಾನ ಅನ್ನೋರ್ಗೆ ಅದಾನ, ಇಲ್ಲ ಅಂದ್ರೆ ಇಲ್ಲ.
Second question.
ಹ್ಞೂ.
ಸೊ ಒಂದೇ ಕ್ವಶನ್ ಸ್ವಲ್ಪ 50% ರೈಟ್ ಇದೆ.
ಹ್ಞೂ.
ಇನ್ನೊಂದನ, ಈಗ ಭೂಮಿಯಾಗ ಏನಂತಾರ, ಏನೋ ತಪ್ಪು ಕೆಲಸ ಮಾಡಿದ್ರೆ ದೆವ್ವ ಮಾಡ್ಸೈತಿ.
ಹ್ಞೂ.
ಇನ್ನೊಂದು ಯಾರೊಬ್ರು ಮೇಲೆ ಯಾರು ಅಂತಾರಂದ್ರೆ ಮಾಟ ಮಂತ್ರ ಮಾಡಿ ತೆಳಗಿಳ್ಸ್ಯಾರ.
ಹ್ಞೂ.
ಇನ್ನೊಬ್ರನ್ನ ಕೂಡ ಕೆಟ್ಟದಾದ್ರೆ ಮಾಟ ಮಂತ್ರ ಮಾಡೋ ಅಂತಾರ ಅಂತ ಅಂತಾರ. ಇದೇ ಮೂಢನಂಬಿಕೆ ನಿಜ?
ಮೂಢನಂಬಿಕೆ.
ಮೂಢನಂಬಿಕೆ. ಸೊ ಈ ಥರ ಅಂದರೆ ಈಗ ಮೂಢನಂಬಿಕೆ ಅಂತಂದ್ರಣ್ಣ ಯಾವ್ಯಾವ ಥರ ನಮ್ಮ ಅಂದರೆ ಇಂಥವು ಭಾಳಷ್ಟು ತಾಂತ್ರಿಕ ಚಲೋ ಮಾಡ್ತಾರೆ ಅಂದರೆ ನೀವು
ಭಾಳಷ್ಟು ಅಂತಂದ್ರೆ
ಅಂದ್ರೆ ತಾಂತ್ರಿಕ ಮಂತ್ರ ಮಾಟ ಮಂತ್ರ
ಅದೆಲ್ಲ ಅವ್ರವ್ರ ಹೊಟ್ಟೆಪಾಡು ಜೀವನಕ್ಕೆ ಅದು ಯಾವುದು ನಿಜ ಅಲ್ಲ, ಸುಳ್ಳು.
ಅಂದರೆ ಇದು ಒಂಥರ ಬಿಸ್ನೆಸ್.
ಬಿಸ್ನೆಸ್ ಇದ್ದಂಗೆ ಅದು.
ಸೊ ಇದೊಂದು ಸೆಕೆಂಡ್ ಆನ್ಸರು ಸ್ವಲ್ಪ ಆಯಿತು. ಈಗ ಮೂರನೇ ಕ್ವಶನ್ ಏನಂದರೆ ಗೈಸ್, ಈಗ ಬೆಳೆಹಾನಿ ಅಂದರೆ ಈಗ ಒಬ್ಬ ರೈತ ಇರ್ತಾನೆ, ಬೆಳೆಹಾನಿ ಆಗಿರ್ತೈತಿ.
ಹ್ಞೂ.
ಸೊ ನಾವು ಹೇಳೋ ಪ್ರಕಾರ ಅಂದರೆ 50% ರೈಟ್ ಹೇಳಿದ್ರು, ಅದೇ ಸ್ವಲ್ಪ ಒಂದು ಕ್ವಶನ್ ರಾಂಗ್ ಹೇಳಿದ್ರು. ಸೊ ಅವ್ರ ಮುಂದೆ ಸುಮ್ಮನೆ ಹೇಳೋದು ಬದಲು ಇರಲಿ ಬಿಡಿ, ಸ್ವಲ್ಪ ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಸೊ ಏನಂತ ಹೇಳ್ಬೇಕಂದ್ರೆ ಅವ್ರು BJP candidate, ಯಾಕಂದರೆ ನಾವು ಕಾಂಗ್ರೆಸ್ BJP ಅಂತ ಏನು ವಿಡಿಯೋ ಮಾಡ್ತಾ ಇಲ್ಲ. ಸೊ ಹಾಗೆ ಸ್ವಲ್ಪ ಕೇಳ್ತಾ ಇದ್ದೀವಿ ಮೊದಲಿಗೆ ಯಾವ ಥರ ಇದ್ದಾರೆ ಯಾವ ಥರ ಇಲ್ಲ ಅಂತ. ಈ ವಾತಾವರಣ ಯಾವ ಥರ ಇದೆ ಅಂತ ಇಲ್ಲಿ ನಾವು ನೋಡ್ಬೋದು. ಸೊ ಇಲ್ಲಿ ಜಾಸ್ತಿ ಅಂದರೆ ನಾವು ಇಂಡಿಯಾದಲ್ಲಿ ಈ ಥರ ನಡೀತಾ ಇದೆ. ನಾವು ಮೂರು ಪ್ರಶ್ನೆಗೆ ಇನ್ನೂ ಸರಿಯಾಗಿ ಆನ್ಸರ್ ಇನ್ನೂ ಸಿಕ್ಕಿಲ್ಲ ಗೈಸ್. ಇನ್ನೂ ಮೂರು ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಇನ್ನೊಂದು ಮೂರು ಪ್ರಶ್ನೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಅಲ್ಲಿ ತನಕ ನೀವು ಈ ವಿಡಿಯೋ ಮುಂದಿನ ವಿಡಿಯೋ ಪಾರ್ಟಲ್ಲಿ ಬದಲಾಯಿಸ್ಬೇಕಂದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ, ಯಾಕಂದರೆ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅದರಲ್ಲಿ ಇಷ್ಟೇ ಇತ್ತು. ಸೊ ಅಲ್ಲಿ ತನಕ ಬಾಯ್.
ಏ ಅವನ.